ಮಸ್ಕಿ ಪುರಸಭೆ ಮಾನವೀಯ ಸ್ಪಂದನೆ, ಬೀದಿ ನಾಯಿಗಳ ದಾಳಿಗೆ ಗಾಯಗೊಂಡವರಿಗೆ ತಲಾ ಐದು ಸಾವಿರ ರೂಪಾಯಿ ಪರಿಹಾರ ವಿತರಣೆ. ಮಸ್ಕಿ ಪುರಸಭೆ ವ್ಯಾಪ್ತಿಯಲ್ಲಿ ದಿನಾಂಕ ಜನವರಿ ಇಪ್ಪತ್ತೈದು, ಎರಡು ಸಾವಿರದ ಇಪ್ಪತ್ತಾರರಂದು ಬೀದಿ ನಾಯಿಗಳ ಹಾವಳಿಗೆ ಸಿಲುಕಿ ಗಾಯಗೊಂಡ ನಾಗರಿಕರಿಗೆ ಸರ್ಕಾರದ ಆದೇಶದಂತೆ ಬುಧವಾರ ಸಂಜೆ ಪರಿಹಾರ ಧನ ವಿತರಿಸಲಾಯಿತು. ರಾಜ್ಯ ಸರ್ಕಾರದ ನಾಯಿನೂರ ಐವತ್ತೊಂಬತ್ತು ಜಿಇಎಲ್ ಎರಡು ಸಾವಿರದ ಇಪ್ಪತ್ಮೂರು ದಿನಾಂಕ ಅಕ್ಟೋಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ಮೂರರ ಆದೇಶದಡಿ ಜಾರಿಯಲ್ಲಿರುವ ಬೀದಿ ನಾಯಿಗಳ ಸಂತಾನ ನಿಯಂತ್ರಣ ಕಾರ್ಯಕ್ರಮದ ಅನ್ವಯ ಹೆಚ್ಚಿನ ಚಿಕಿತ್ಸೆಗೆ ಸಹಾಯವಾಗುವಂತೆ ಗಾಯಗೊಂಡವರಿಗೆ ತಲಾ ಐದು ಸಾವಿರ ರೂಪಾಯಿ ಪರಿಹಾರ ಧನ ನೀಡಲಾಯಿತು. ಈ ಪರಿಹಾರವನ್ನು ಮಸ್ಕಿ ಪುರಸಭೆ ಅಧ್ಯಕ್ಷರಾದ ಶ್ರೀ ಸುರೇಶ್ ಅರಸೂರು, ಮುಖ್ಯಾಧಿಕಾರಿ ಶ್ರೀ ನರಸರೆಡ್ಡಿ ಮತ್ತು ನೈರ್ಮಲ್ಯ ಸಿಬ್ಬಂದಿಗಳಾದ ಶ್ರೀ ಸುನಿಲ್ ಕುಮಾರ್, ಕಿರಿಯ ಆರೋಗ್ಯ ನಿರೀಕ್ಷಕರು ಶ್ರೀ ಅಜರುದ್ದೀನ್, ಸ್ಯಾನಿಟರಿ ಸೂಪರ್ವೈಸರ್ ರವರು ಮನೆ ಮನೆಗಳಿಗೆ ತೆರಳಿ ನೇರವಾಗಿ ಭೇಟಿ ನೀಡಿ ವಿತರಿಸಿದರು. ಪರಿಹಾರ ಪಡೆದ ಗಾಯಾಳುಗಳು: ಸಿಂಚನ, ವಂದನಾ, ಮುಸ್ಕಾನ್, ಸಂಜೀವ, ಮುತ್ತುರಾಜ್, ಅಮರಪ್ಪ, ಯಲ್ಲಮ್ಮ, ದಾವಲಸಾಬ್, ಶಿವಮ್ಮ, ರಾಜಸಾಬ್ ಮತ್ತು ರಿಜ್ವಾನ್. ಬೀದಿ ನಾಯಿಗಳ ಹಾವಳಿಯಿಂದ ಭಯಭೀತರಾಗಿದ್ದ ನಾಗರಿಕರಲ್ಲಿ ಈ ಕ್ರಮದಿಂದ ಸ್ವಲ್ಪ ಮಟ್ಟಿನ ಧೈರ್ಯ ಮೂಡಿದ್ದು, ಪುರಸಭೆಯ ಈ ಮಾನವೀಯ ನಡೆಗೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಗಿದೆ. ಇದಕ್ಕೂ ಮೊದಲು ನಡೆದ ಘಟನೆಗಳ ಹಿನ್ನೆಲೆ ಬೀದಿ ನಾಯಿಗಳ ಸಂತಾನ ನಿಯಂತ್ರಣ ಮತ್ತು ಲಸಿಕಾ ಕಾರ್ಯಕ್ರಮವನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿ ಜಾರಿಗೊಳಿಸುವ ಅಗತ್ಯವಿದೆ ಎಂಬ ಒತ್ತಾಯವೂ ಕೇಳಿಬರುತ್ತಿದೆ. ವರದಿ: ಸುರೇಶ್ ಬಳಗಾನೂರು.